ನನ್ನ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಸುಮಾರು 13 ಶಾಲೆಗಳಿಂದ ಬಂದಿರತಕ್ಕಂಥ ಎಲ್ಲ ಅಧ್ಯಾಪಕರು ಅವರೇ, ಆಡಳಿತ ಮಂಡಳಿಯವರೇ, ಶಿಕ್ಷಕ ಬಂಧುಗಳೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ನಮ್ಮ BO ಅವರೇ, ಜಯರಾಮಣ್ಣವರೇ, ರಾಜೇಂದ್ರ ಕುಮಾರ್ ಅವರೇ, ಶ್ರೀಮತಿ ರಾಜೇಂದ್ರ ಕುಮಾರ್ ಅವರೇ, ರಾಘವೇಂದ್ರ ಶೆಟ್ರೆ, ಶಿವಾನಂದ್ ಅವರೇ, ವೆಂಕಟೇಶ್ ಮೂರ್ತಿ ಅವರೇ, ಶ್ರೀನಿವಾಸ್ ಅವರೇ, ಪ್ರಸನ್ನ ಅವರೇ, ಮಲ್ಲೇಶಪ್ಪ ಅವರೇ, ಲೋಕೇಶ್ ಅವರೇ, ಮತ್ತೊಬ್ಬ ಸ್ನೇಹಿತರಾದ ಲೋಕೇಶ್ ಅವರೇ, ನಿನ್ನೆ ಮೊನ್ನೆಯಿಂದ ನಮ್ಮ ಜೊತೆಯಲ್ಲಿರ್ತಕ್ಕಂಥ ನಮ್ಮ ಪಕ್ಷದ ಮುಖಂಡರುಗಳು ಹನುಮಂತು, ಲೋಕೇಶು, ಸುರ್ಭಿ ನಾಗರಾಜು, ಮಲ್ನಾಡ್ ನಾಗರಾಜು, ನಾರಾಯಣ ಸ್ವಾಮಿ, ವಿಜಯ್ ಕುಮಾರ್ ಅವರು, ಸಂಪತ್ ಅವರು, ಬೈಲಪ್ಪ ಅವರು, ಅಂಬರೀಷು, ಶಿವು, ಭಾಸ್ಕರು, ಸಂತು, ಆನಂದು, ತಮ್ಮಣ್ಣಗೌಡರು, ಮಂಜು, ಮಲ್ಲೇಶ್ ಅವರು, ಸುಧಾಕರ್ ಅವರು, ವಾಸು, ರವಿ ಅವರು, ಮಲ್ಲು ಅವರು, ಇನ್ನು ಅನೇಕ ನನ್ನ ಸ್ನೇಹಿತರುಗಳು ಈ ಕಾರ್ಯಕ್ರಮನ ಭಾಳ ಅಚ್ಚುಕಟ್ಟಾಗಿ ತಾವೆಲ್ಲ 2 ದಿನದಿಂದ ಇಲ್ಲೇ ಇದ್ದೀಗ ತಾವೆಲ್ಲ ಮಾಡಿದ್ರ ತಮ್ಮೆಲ್ರಿಗೂ ನಮ್ಮ ಜ್ಯೇಷ್ಠನಗರ ವಿಜಯ್ ಇರ್ಬೋದು, ಇದೆಲ್ಲ ನಮ್ಮ ತಮ್ಮಣ್ಣವರು ನಾನೇ ಮಾಡ್ತೀನಿ ಅಂತಕ್ಕಂಥದ್ದೇ ಭಾಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಈ ಕಾರ್ಯಕ್ರಮ ಮಾಡಿರ್ತಕ್ಕಂಥ ಉದ್ದೇಶ ಈ ದೇಶ ಕಂಡಂಥ ಅಪ್ರತಿಮ ನಾಯಕ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ 75ನೇ ವರ್ಷದ ಹುಟ್ಟುಹಬ್ಬ. ಆ ಹುಟ್ಟುಹಬ್ಬದ ದಿನದಂದು ಬಹುಶಃ ನಾನು ಕಾರ್ಯಕ್ರಮನ ಇವತ್ತು ಸಂಜೆ ಏರ್ಪಾಟು ಮಾಡಿದ್ದು, 5 ನಿಮಿಷದಲ್ಲಿ ಕಾರ್ಯಕ್ರಮ ಮುಗೀತೆ. ಅವರ ಹುಟ್ಟುಹಬ್ಬದ ದಿನದಂದು ಇದೊಂದು ಕಾರ್ಯಕ್ರಮ ಮಾಡ್ತಾ ಇದ್ದೇನೆ. ನಮ್ಮ ಕ್ಷೇತ್ರಕ್ಕೆ ಗ್ಯಾಸ್ ಲೈನ್ ಆಗ್ತಕ್ಕಂಥದ್ದನ್ನ ಈಗ 9:30 10 ಗಂಟೆಗೆ ಕೃಷ್ಣಾನಂದ ಸರ್ಕಲ್ನಲ್ಲಿ ಕೇಂದ್ರ ಸರ್ಕಾರದಿಂದ ಘೋಷಣೆ ಆಗಿರ್ತಕ್ಕಂಥ ಅದನ್ನ ಒಂದು ಗುದ್ಲಿ ಪೂಜೆಯನ್ನು, ಗ್ಯಾಸ್ ಲೈನ್ ಗುದ್ಲಿ ಪೂಜೆಯನ್ನು ಸಹ ಮಾಡ್ತಾ ಇದ್ದಾನೆ. ಬಹುಶಃ ನಾವು ಹುಟ್ಟಿದಾಗಿಂದ ಇಂಥ ದಿಟ್ಟ ಪ್ರಧಾನಮಂತ್ರಿಗಳಿಂದ ನಾವು ನೋಡಿರಲಿಲ್ಲ. ಅವರ ಹುಟ್ಟುಹಬ್ಬದಂದು ನಾವು ಈ ಕಾರ್ಯಕ್ರಮ ಆಯೋಜನೆ ಮಾಡಬೇಕು ಅಂತಕ್ಕಂಥದ್ದು ನಿನ್ನೆ ಬೆಳಿಗ್ಗೆ ಸಂಜೆ ಇರೋದನ್ನ ಎಕ್ಸಾಮ್ ಇದೆ, ಇವತ್ತೇ ಬೆಳಿಗ್ಗೆನೇ ಮಾಡೋಣ ಅಂತಕ್ಕಂಥದ್ದನ್ನ ನಿನ್ನೆ ಬಂದಿರತಕ್ಕಂಥ ಎಲ್ಲ ಟೀಚರ್ಸ್ಗಳು, ಪ್ರಾಂಶುಪಾಲರು, ಆಡಳಿತ ಮಂಡಳಿಯವರು ನಾ ಬೆಳಿಗ್ಗೆ 8 ಗಂಟೆಗೆ ಬರ್ತೀವಿ ಅಂತಕ್ಕಂಥದ್ದು ಹೇಳಿ ನಾನು ಬಹುಶಃ ನಿಮಗೆ 9, 9:15 ಒಳಗಡೆ ನಿಮ್ಮನ್ನ ಬಿಟ್ಟು ಕಳಿಸ್ತೀವಿ ಸ್ಕೂಲ್ಗಳಿಗೆ ಎಕ್ಸಾಮ್ ಇರೋದ್ರಿಂದ ಅಂತಕ್ಕಂಥ ಮಾತನ್ನ ಹೇಳಿದ್ದೇವೆ. ಇವತ್ತೇನು ಪರೀಕ್ಷಾ ಮಿತ್ರ ಅಂತಕ್ಕಂಥ ಒಂದು ಪುಸ್ತಕವನ್ನ ತಮಗೆ ಕೊಡ್ತಾ ಇದ್ದೇವೆ. ಕ್ಷೇತ್ರದಲ್ಲಿರ್ತಕ್ಕಂಥ 8, 9, 10ನೇ ತರಗತಿಯ 9,000 ಮಕ್ಕಳಿಗೆ ಇದನ್ನ ಕೊಡ್ತಾ ಇರ್ತಕ್ಕಂಥದ್ದು. ನಮ್ಮಲ್ಲಿ ಸರ್ಕಾರಿ ಶಾಲೆ, ಕಾರ್ಪೊರೇಷನ್ ಶಾಲೆ, ಏಡೆಡ್ಡು, ಅನ್ಏಡೆಡ್ಡು, ಸ್ಟೇಟ್ ಸಿಲೆಬಸ್ ಇರ್ತಕ್ಕಂಥ ಎಲ್ಲ ಶಾಲೆಯ ಮಕ್ಕಳಿಗೆ, ನಾನು ಬರೀ ಸರ್ಕಾರಿ ಶಾಲೆ ಕೊಟ್ಬಿಟ್ಟಿದ್ದು ಮಾಡಿಲ್ಲ, ನನ್ನ ಕ್ಷೇತ್ರದಲ್ಲಿ ಓದ್ತಕ್ಕಂಥ ಏಡೆಡ್ಡು ಅನ್ಏಡೆಡ್ಡು ಸರ್ಕಾರಿ ಶಾಲೆಯ ಎಲ್ಲ ಮಕ್ಕಳು ಒಬ್ರಿಗಿಂತ ಒಬ್ರು ಪ್ರತಿಭಾವಂತ ಇರ್ತಕ್ಕಂಥ ಮಕ್ಕಳಿದ್ದಾರೆ. ಒಳ್ಳೆಯ ಶಾಲೆಗಳಿದೆ. ನಮ್ಮ ಶಾಲೆನೇ ನಮ್ಮ ಕ್ಷೇತ್ರದಲ್ಲಿ ಯಾಕೆ ರ್ಯಾಂಕ್ ಬರೋದಿಲ್ಲ? ಇದನ್ನ ಇನ್ನು 3 ವರ್ಷದಲ್ಲಿ ತರಲೇಬೇಕು ಅಂತಕ್ಕಂಥ ಒಂದು ಒಳ್ಳೆಯ ಉದ್ದೇಶದಿಂದ ಇದು ಈ ಪಠ್ಯ ಪುಸ್ತಕದಲ್ಲಿ ಏನಿದೆ, ಸ್ಟೇಟ್ ಸಿಲೆಬಸ್ ಅಲ್ಲಿ ಏನಿದೆ, ಅದಕ್ಕೆ ಸಂಬಂಧಪಟ್ಟಂತ ಎಲ್ಲ ಆನ್ಸರ್ ಇದೆ, ಕ್ವಶನ್ ಆನ್ಸರ್ ಇದೆ. ಇದನ್ನ 1.5 ತಿಂಗಳು 2 ತಿಂಗಳು ಮುಂಚೆನೇ ನಾನು ಕೊಡಬೇಕಾಗಿತ್ತು. ಇದನ್ನ ನಾನು ತೀರ್ಮಾನ ತಗೊಬೇಕಾದ್ರೆ ನಮ್ಮ BEO, DDPI 5 ಜನ ಶಿಕ್ಷಣ ತಜ್ಞರ ಜೊತೆ ಕೊಟ್ಟು ಈ ಪುಸ್ತಕವನ್ನ, ಇದು ಬಹಳ ಚೆನ್ನಾಗಿದೆ, ಮಕ್ಕಳಿಗೆ ಕೊಟ್ಟರೆ ಬಹಳ ಉಪಯೋಗ ಆಗುತ್ತೆ, ಕೊಡಿ ಅಂತಕ್ಕಂಥದ್ದಾದ್ಮೇಲೆ 9,000 ಬುಕ್ಕನ್ನು ಪ್ರಿಂಟ್ ಮಾಡಿದ್ದೇನೆ. ಇವತ್ತು ಒಂದು ಆಚಾರ್ಯ ಪಾಠಶಾಲೆಗೆ 10th ಒಂದು ಬುಕ್ ಬಂದಿಲ್ಲ. ಅದನ್ನ ಸುಮಾರು ಒಂದು 2 ಗಂಟೆ 3 ಗಂಟೆ ಆ ಶಾಲೆಯ ಮಕ್ಕಳು 10ನೇ ಕ್ಲಾಸಿಂದ ಮನೆಗೆ ಹೋಗೋದಕ್ಕೆ ಮುಂಚೆ ನಾನೇ ಕೊಟ್ಟು ಕಳಿಸ್ತೇನೆ, ನಮ್ಮ ಮುಖಂಡಗಳದು ತರ್ತಾರೆ, ಇಲ್ಲಾಂದ್ರೆ ನಾನೇ ಬರ್ತೀನಿ, ನಾನೇ ಬಂದರೆ ಪುಸ್ತಕವನ್ನು ಅಲ್ಲಿ ವಿತರಣೆಯನ್ನು ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಈ ಪುಸ್ತಕ 1 ವರ್ಷಕ್ಕೆಲ್ಲ ನಾನು ಕೊಟ್ಟಿರ್ತಕ್ಕಂಥದ್ದು. ಈ ಪುಸ್ತಕ ಕೊಟ್ಟಿರ್ತಕ್ಕಂಥದ್ದು 2 ವರ್ಷಕ್ಕೆ. ನಮ್ಮ ಶಾಲೆಯ ಅಧ್ಯಾಪಕವರ್ಗೇನು ಬಂದಿದೆ, ಆಡಳಿತ ಮಂಡಳಿಯವರು ಬಂದಿದೆ. ಈ ಎಕ್ಸಾಮ್ ಮುಗಿದಾದ್ಮೇಲೆ ಈ ಪುಸ್ತಕವನ್ನ ಮತ್ತೆ ವಾಪಸ್ ತಗೊಂಡು 7th 8th ಬರ್ತಕ್ಕಂಥ ಮಕ್ಕಳಿಗೆ, 8th 9th, 9th 10th ಬರ್ತಕ್ಕಂಥ ಮಕ್ಕಳಿಗೆ 2 ವರ್ಷಕ್ಕೆ ಈ ಪುಸ್ತಕವನ್ನ ಪ್ರಿಂಟ್ ಮಾಡಿಸಿರ್ತಕ್ಕಂಥದ್ದು. ಇದನ್ನ ಎಲ್ಲರೂ ಸದ್ವಿನಿಯೋಗ ಮಾಡ್ಕೋಬೇಕು. ನಮ್ಮ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ನಾವು ಹೊರಗಡೆ ತರಲೇಬೇಕು ಅಂತಕ್ಕಂಥ ಒಂದು ವಿಷಯವಾಗಿ ಈ ಪುಸ್ತಕವನ್ನ ಕೊಡ್ತಾ ಇದ್ದೇವೆ. ಇದರ ಉಪಯೋಗವನ್ನ ನಮ್ಮ ಟೀಚರ್ಗಳು ನಮ್ಮ ಮಕ್ಕಳಿಗೆ ಸಂಪೂರ್ಣವಾಗಿ ಕಲಿಸ್ತಕ್ಕಂಥ ಕೆಲಸ ಆಗಬೇಕು. ನಾನು ಒಂದು ತಿಂಗಳಾದ್ಮೇಲೆ, ಈಗ ನಿಮ್ಗೆ 8ನೇ ತಾರೀಕುವರೆಗೂ ಭಾಷಾ ರಜೆ ಇದೆ, 19 ಆದ್ಮೇಲೆ 8ನೇ ತಾರೀಕುವರೆಗೂ ರಜೆ ಇದೆ, ಟೀಚರ್ಸ್ಗೂ 8ನೇ ತಾರೀಕುವರೆಗೂ ಸೆನ್ಸಸ್ ಹಾಕೊಂಡಿದ್ದಾರೆ. ಈ ಮುಂದಿನ ತಿಂಗಳು ಕೊನೆ ಭಾಗದಲ್ಲಿ ನಿಮ್ಮ ಶಾಲೆಗಳಿಗೆ ಬಂದು ಪ್ರತಿ ಶಾಲೆಗೆ ನಾನು ನಮ್ಮ ಮುಖಂಡರುಗಳೇ ಬರ್ತೇವೆ, ಭೇಟಿ ಮಾಡ್ತೇವೆ, ಅಲ್ಲಿ ಭೇಟಿ ಮಾಡ್ತೇವೆ. ಭೇಟಿ ಮಾಡಿ ನಿಮ್ಮಿಂದ ಈ ಪುಸ್ತಕದಲ್ಲಿ ತಾವೇನು ಓದಿದ್ದೀರಾ, ಈಗ ನಿಮ್ಗೆ 15 ದಿನ ರಜಾ ಸಿಗುತ್ತೆ. ಈ 15 ರಜಾ ದಿನದಲ್ಲಿ ಇಲ್ಲಿವರೆಗೂ ಏನು ನಿಮ್ಮ ಟೀಚರ್ಸ್ಗಳು ಶಾಲೆಯಲ್ಲಿ ಪಾಠ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟ ಎಲ್ಲ ವಿಚಾರಗಳು ಇದೆ, ಇದನ್ನ ಓದಬೇಕು ಅಂತಕ್ಕಂಥ ಮಾತನ್ನ ಹೇಳಿ ಕೊನೆಗೆ ಇಲ್ಲಿ ಬಂದಿರತಕ್ಕಂಥ ನಮ್ಮ ಪೋಷಕ ಬಂಧುಗಳಿದ್ದಾರೆ. ನಿಮ್ಮ ಕುಟುಂಬದಲ್ಲಿ ಯಾರು UPSC exam ಕಟ್ತಾರೆ, 25 ಮಕ್ಕಳಿಗೆ ನಾನೇ ಉಚಿತವಾಗಿ 1 ವರ್ಷ ಓದಿಸ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ. UPSCಗೆ ಕಲಿಸ್ತಕ್ಕಂಥ ಕೆಲಸವನ್ನ ನಾನೇ ಮಾಡ್ತೇನೆ. ಅದಕ್ಕೆ ತಗಲ್ತಕ್ಕಂಥ ಅದು 2,80,000 3 ಲಕ್ಷನೋ ನಮ್ಮ ಟ್ರಸ್ಟ್ ವತಿಯಿಂದ ನಮ್ಮ ಟ್ರಸ್ಟ್ ವತಿಯಿಂದ ಆ ಫೀಸನ್ನು ಕಟ್ಟಿ ನಮ್ಮ ಮಕ್ಕಳಿಗೆ ಉನ್ನತ ಒಂದು ಸ್ಥಾನಕ್ಕೆ ಹೋಗ್ತಕ್ಕಂಥ ಅವಕಾಶವನ್ನು ಆಗಲೇ ಮಾಡಿದ್ದೇವೆ. 5-6 ಜನ ಸೇರಿಸಿದ್ದೇನೆ. ನಿಮ್ಮ ಕುಟುಂಬದಲ್ಲಿ ಇರ್ತಕ್ಕಂಥ ಮಕ್ಕಳೆಲ್ಲ ನಿಮ್ಮ ಮನೆಯಲ್ಲಿ BSc, BA, engineering, medical, LLB ಓದಿ UPSCಗೆ ಹೋಗ್ಬೇಕು, ಆ ಮಗುಗೆ ಆಸಕ್ತಿ ಇದೆ, ಹಣ ಕಟ್ಟಕ್ಕಾಗದೇ ಇಲ್ಲ ಅಂತಂದ್ರೆ ಅದನ್ನ ನಮ್ಮ ಟ್ರಸ್ಟ್ ವತಿಯಿಂದ ಭರ್ತಿ ಮಾಡಿ ನಿಮ್ಮ ಮಕ್ಕಳಿಗೆ UPSCಗೆ ಕುಡಿಸ್ತಕ್ಕಂಥ ಕೆಲಸವನ್ನ ನಾನು ಶಾಸಕನಾಗಿ ನಮ್ಮ ಟ್ರಸ್ಟ್ ಅಧ್ಯಕ್ಷರಾದ ಜಯರಾಮಣ್ಣವರು, ನನ್ನ ಜೊತೆಲಿರ್ತಕ್ಕಂಥ ಟ್ರಸ್ಟ್ನ ಎಲ್ಲ ಮುಖಂಡರುಗಳು, ಭಾರತೀಯ ಜನತಾ ಪಕ್ಷದ ಮುಖಂಡರುಗಳು ನಾವೇನಿದ್ದೀವಿ ನಿಮಗೋಸ್ಕರ ಈ ಕ್ಷೇತ್ರದ ಒಂದು ಏಳಿಗೆಗೋಸ್ಕರ ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ರೂಪಿಸ್ತೀವಿ. ಪಕ್ಷದಿಂದ ಮಾಡಿರ್ತಕ್ಕಂಥ ಕೆಲಸ ಕಾರ್ಯ ಏನಿದೆ, ನಾವು ಯಾವುದೇ ದೇಶಕ್ಕೆ ಹೋಗಲಿ ಭಾರತೀಯರಂತಂದ್ರೆ ನಮಗೆ ಅತ್ಯಂತ ಹೆಚ್ಚಿನ ಗೌರವನ ಕೊಡ್ತಾರೆ. ನಾವು ಅವರು ಇನ್ನೂ ಹತ್ತಾರು ವರ್ಷ ಈ ದೇಶವನ್ನು ಆಳಬೇಕು, ಅವ್ರಿಗೆ ಭಗವಂತ ಅವ್ರಿಗೆ ಆರೋಗ್ಯ ಆಯಸ್ಸು ಕೊಡಬೇಕು, ನಾವೆಲ್ಲ ಅವರ ಪರವಾಗಿ ಇರಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಇನ್ನೇನು ಯುವಕರಿದ್ದಾರೆ, ಯುವತಿಯರಿದ್ದಾರೆ, ಆ ಮೋದಿಯವರಿಗೆ ಇನ್ನೂ ಹೆಚ್ಚಿನ ಶಕ್ತಿಯ ಭಗವಂತ ಕೊಡಲಿ, ಇನ್ನೂ ಹೆಚ್ಚಿನ ವರ್ಷ ಭಾರತವನ್ನು ಆಳ್ತಕ್ಕಂಥ ಶಕ್ತಿ, ಭಾರತವನ್ನ ಮೂರನೇ ಸ್ಥಾನಕ್ಕೆ ತರ್ತಕ್ಕಂಥ ಏನು ಗುರಿ ಇದೆ, ಆ ಗುರಿ ನೆರವೇರಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ ನಾವೆಲ್ಲ ಅವರ ಜೊತೆಗಿರ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ.